ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಗದಗ ಜಿಲ್ಲೆಯ ಸಂಕದಾಳ ಗ್ರಾಮದ ಹೊರವಲಯದಲ್ಲಿ ಅಂಗನವಾಡಿ ಕೇಂದ್ರವಿದ್ದು, ಸುಮಾರು 4 ವರ್ಷಗಳ ಹಿಂದೆಯೇ ಗ್ರಾಮದ ಹೊರವಲಯದಲ್ಲಿ ನೂತನ ಅಂಗನವಾಡಿ ಕೇಂದ್ರ ನಿರ್ಮಾಣವಾಗಿರುತ್ತದೆ. ಅದಕ್ಕೆ ಸ್ವಲ್ಪ ಮಟ್ಟದ ಕಾಂಪೌಂಡ್ ಗೋಡೆ ಸಹ ನಿರ್ಮಾಣ ಮಾಡಿರುತ್ತಾರೆ. ಪೂರ್ಣ ಪ್ರಮಾಣದ ಕಾಂಪೌಂಡ್ ಗೋಡೆ ನಿರ್ಮಾಣವಾಗಿರುವುದಿಲ್ಲ. ಅಂಗನವಾಡಿ ಹೊರವಲಯದಲ್ಲಿ ಇರುವುದರಿಂದ ಅಂಗನವಾಡಿ ಸುತ್ತಲೂ ಮುಳ್ಳು ಕಂಟಿಗಳು ಹಾಗೂ ಹುಲ್ಲುಗಾವಲು ಬೆಳೆದು ಅಂಗನವಾಡಿ ಸುತ್ತಲೂ ಕ್ರಿಮಿಕೀಟಗಳು, ವಿಷಜಂತುಗಳು ಹಗಲು ರಾತ್ರಿ ಎನ್ನದೆ ಓಡಾಡುತ್ತಿರುವುದು ಸಾಮಾನ್ಯವಾಗಿದೆ. ಅಲ್ಲದೆ ಅಂಗನವಾಡಿ ಆವರಣದಲ್ಲಿ ಹಾಗೂ ಅದರ ಸುತ್ತಲೂ ಮುಳ್ಳು ಕಂಟೆಗಳು ಬೆಳೆದುಕೊಂಡಿರುವ ಕಾರಣಕ್ಕಾಗಿ ಮಕ್ಕಳು ಅಲ್ಲಿ ಓಡಾಡಲು ಹಾಗೂ ಆಟವಾಡಲು ಸಹ ಆಗುತ್ತಿಲ್ಲ. ಅಲ್ಲದೆ ಕ್ರಿಮಿಕೀಟಗಳು ಓಡಾಡುವ ಕಾರಣಕ್ಕಾಗಿ ಮಕ್ಕಳು ಸಹ ಶಾಲೆಗೆ ಬರಲು ಹಿಂಜರಿಕೆ ಮಾಡುತ್ತಿರುವುದು ಕಂಡುಬರುತ್ತಿದೆ. ಈ ವಿಚಾರವಾಗಿ ಆದರಳ್ಳಿ ಗ್ರಾಮ ಪಂಚಾಯಿತಿಯ ಹಿಂದಿನ ಅಭಿವೃದ್ಧಿ ಅಧಿಕಾರಿಗಳಾದ ಹಂದಿಗನೂರ್ ಹಾಗೂ ತಾಲೂಕಾ ಹಾಗೂ ಜಿಲ್ಲಾ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು ಇವರಿಗೆ ಹಲವಾರು ಬಾರಿ ನೇರವಾಗಿ ಮತ್ತು ಫೋನ್ ಮುಖಾಂತರ ಮನವಿ ಮಾಡಿದರೂ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ ಸರ್ಕಾರದಲ್ಲಿ ದುಡ್ಡಿಲ್ಲ, ನೋಡೋಣ ಮಾಡೋಣ ಎಂಬ ಉಡಾಫೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಇಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಅಂಗನವಾಡಿ ಆವರಣ ಹಾಗೂ ಅದರ ಸುತ್ತಲೂ ಇರುವ ಜಾಗವನ್ನು ಅಭಿವೃದ್ಧಿ ಮಾಡಬೇಕಾಗಿ ರೈತ ಧ್ವನಿಯ ಆಗ್ರಹ. News desk, Raita Dhwani news, Haveri. ವರದಿ ಗಾಳಪ್ಪ ಎಚ್ ಹರಿಜನ್.